ಮಧುವಾಹಿನಿ ನದಿಯ ಕತೆ. ಒಂದಾನೊಂದು ಕಾಲದಲ್ಲಿ ಬ್ರಹ್ಮದೇವರು ಯಜ್ಞವೊಂದನ್ನು ಮಾಡೋಕ್ಕೆ ಸಂಕಲ್ಪ ಮಾಡಿದರು. ಯಜ್ಞ ಅಂದರೆ ಅರ್ಪಣೆ. ಪ್ರತಿಯೊಬ್ಬನಲ್ಲಿ ಒಂದು ವಿಶೇಷವಾದ ಶಕ್ತಿ ಮತ್ತು ಸಂಪತ್ತು ಇರುತ್ತದೆ. ಅದನ್ನು ಸಮಾಜಕ್ಕೆ ಸಮರ್ಪಿಸಬೇಕೆಂಬ ಅಪೇಕ್ಷೆ ಸಹ ಇರುತ್ತದೆ. ಆದರೆ ಅದನ್ನು ಹೇಗೆ ಅರ್ಪಿಸಬೇಕು ಅನ್ನೋವಂಥ ಅರಿವು ಇರೋದಿಲ್ಲ. ಅದಕ್ಕಾಗಿ ಎಲ್ಲರೂ ಒಂದೆಡೆ ಕಲೆತು ತಮ್ಮ ಸಂಪತ್ತು ಮತ್ತು ಸಾಮರ್ಥ್ಯಗಳನ್ನು ಹೇಗೆ ಸದ್ವಿನಿಯೋಗಗೊಳಿಸಬೇಕು ಅಂತ ಸಮಾಲೋಚಿಸುವ ಸಂದರ್ಭಗಳು ಯಜ್ಞದಲ್ಲಿ ನಡೀತಾ ಇತ್ತು. ಆದ್ದರಿಂದ ವಿದ್ಯಾವಂತರು, ಶ್ರೀಮಂತರು, ಕಲಾವಿದರು ಮತ್ತು ಸಮಾಜದ ಎಲ್ಲ ವರ್ಗದ ಜನರು ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದರು. ಬ್ರಹ್ಮದೇವರು ತನ್ನ ಯಜ್ಞ ಸಮಾರಂಭವನ್ನು ನಡೆಸಲು ಭೂಲೋಕದ ಮೇರು ಪರ್ವತದ ಪೃಷ್ಠ ಭಾಗವನ್ನು ಆರಿಸಿದ. ಮರ, ಗಿಡ, ಬಳ್ಳಿ, ಪ್ರಾಣಿ, ಪಕ್ಷಿ, ನದಿ, ಸರೋವರಗಳಿದ್ದ ಸಮೃದ್ಧವಾಗಿದ್ದ ಆ ಸುವರ್ಣ ಪರ್ವತವು ಯಜ್ಞ ಕಾರ್ಯದ ಸಾರ್ಥಕತೆಯನ್ನು ಸಾರಲು ಅತ್ಯಂತ ಪ್ರಶಸ್ತವಾಗಿತ್ತು. ಅಲ್ಲಿರೋ ಜಡ, ಚೇತನ, ಸ್ಥಾವರ, ಜಂಗಮಗಳೆಲ್ಲ ಕಾಯಕವನ್ನು ಸಮರ್ಪಣಾ ಮನೋಭಾವದಿಂದ ನಡೆಸಬೇಕೆಂದು ಸೂಚಿಸುವ ಸಂಕೇತಗಳಾಗಿದ್ದವು. ಬಹಳ ಕಾಲ ಯಜ್ಞ ನಡೆಯಿತು. ಕಾರ್ಯಕ್ರಮ ಸಮಾಪನಗೊಂಡ ಬಳಿಕ ಕೆಲವು ಸ್ವಾರ್ಥಿ ವಿದ್ವಾಂಸರು ಬ್ರಹ್ಮದೇವರನ್ನ ಭೇಟಿಯಾಗಿ ನಿಮ್ಮ ಪಾವನ ಪಾದಸ್ಪರ್ಶದಿಂದ ಧನ್ಯವಾಗಿರುವಂತಹ ಈ ಯಜ್ಞಭೂಮಿಯನ್ನು ನಮಗೆ ಕೊಡಬೇಕು ಅಂತ ವಿನಯದಿಂದ ವಿಜ್ಞಾಪಿಸಿದರು. ಬ್ರಹ್ಮದೇವರು ಅವರ ಅಪೇಕ್ಷೆಯಂತೆ ಸುವರ್ಣ ಪರ್ವತವನ್ನು ಅವರಿಗೆ ದಾನ ಮಾಡಿ ಸತ್ಯಲೋಕಕ್ಕೆ ತೆರಳಿದರು. ವಿದ್ವಾಂಸರು ಆ ಪರ್ವತವನ್ನು ಹಂಚಿಕೊಳ್ಳಲು ಯೋಚಿಸಿದರು. ಸುವರ್ಣಮಯವಾದ ಆ ಪರ್ವತವನ್ನು ಆಕ್ರಮಿಸಿ ವಿಭಾಗಿಸಲು ಪ್ರಯತ್ನಿಸಿದ ಅವರು ಅಸಾಧ್ಯರಾಗಿ ತುಂಬ ಬಳಲಿದರು. ಅನಂತರ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥ ಸರಳ ಸತ್ಯವನ್ನು ಅರ್ಥ ಮಾಡಿಕೊಂಡ ಅವರು ಪರ್ವತವನ್ನು ಉರುಳಿಸಿ ಬಳಿಕ ಹಂಚಿಕೊಳ್ಳೋಕೆ ನಿರ್ಧರಿಸ್ತಾರೆ. ಬಳಲಿಕೆ ಪರಿಹಾರವಾದ ಬಳಿಕ ಎಲ್ಲರೂ ಒಂದಾಗಿ ಆ ಪರ್ವತವನ್ನು ಉರುಳಿಸೋಕೆ ಸನ್ನದ್ಧರಾಗ್ತಾರೆ. ಆಗ ಬಳಿಯಲ್ಲೇ ಇದ್ದ ಸುಪಾರ್ಶ್ವಕ ಎಂಬ ಪರ್ವತವು ಎದ್ದು ಬಂದು ವಿದ್ವಾಂಸರಿಗೆ ವಿನಯದಿಂದ ವಂದಿಸಿ, ಪೂಜ್ಯರೇ, ನೀವೆಲ್ಲರೂ ವಿದ್ಯಾವಂತರು, ಬುದ್ಧಿವಂತರು. ವಿದ್ಯಾಬುದ್ಧಿಗಳನ್ನು ಕೇವಲ ಹೊಟ್ಟೆ ಹೊರೆಯಲು, ಸಂಪತ್ತು ಕೂಡಿಡಲು ವಿನಿಯೋಗಿಸುವುದು ಮೂರ್ಖತನ. ಪ್ರಕೃತಿಗಿಂತ ಶ್ರೇಷ್ಠ ಸಂಪತ್ತು ಬೇರೆ ಇಲ್ಲ.
ಬಾಳಿಗೆ ಭದ್ರ ನೆಲೆಯೂ ಈ ಪ್ರಕೃತಿಯೇ. ಆದ್ದರಿಂದ ವಿಶ್ವದ ಸಕಲ ಚೇತನ ಅಚೇತಗಳನ್ನು ಪ್ರೀತಿಸಿ ಕಾಪಾಡುವುದೇ ಕಲಿತ ವಿದ್ಯೆಯ ಸಾರ್ಥಕತೆ. ನೀವು ಪರ್ವತವನ್ನು ಉರುಳಿಸೋದ್ರಿಂದ ಅಸಂಖ್ಯಾತ ಮರ ಗಿಡಗಳು ನಾಶವಾಗತ್ತೆ, ವೈವಿಧ್ಯಮಯವಾದ ಜೀವಿಗಳ ವಂಶ ಮಾಯವಾಗತ್ತೆ, ಅದ್ಭುತ ಔಷಧಿಗಳು ಅಳಿದು ಹೋಗುತ್ತೆ, ಬಂಡೆಗಳು ಉರುಳಿ ಭೂಮಿ ಕುಸಿಯುತ್ತೆ, ಪ್ರಕೃತಿಯ ಸಮತೋಲನ ತಪ್ಪುತ್ತದೆ. ಬಂಗಾರದ ಆಸೆಯಿಂದ ಸಕಲ ಜೀವ ಸಂಕುಲಗಳ ಅನ್ನದ ಬಟ್ಟಲನ್ನು ನಾಶ ಮಾಡಬೇಡಿ. ನಿಸರ್ಗವೇ ಜೀವಿಗಳ ಆಪ್ತ ಬಂಧು. ಆದ್ದರಿಂದ ಪರ್ವತವನ್ನು ಉರುಳಿಸಬೇಡಿ, ಉಳಿಸಿ. ಆಗ ನಿಮ್ಮ ಒಗ್ಗಟ್ಟಿನ ವಿದ್ಯಾಬುದ್ಧಿಗಳ ಶಕ್ತಿ ಅರ್ಥಪೂರ್ಣವಾಗತ್ತೆ ಅಂತ ಹೇಳಿತು. ಪರ್ವತದ ಈ ಮಾತು ಕೇಳಿ ವಿದ್ವಾಂಸರು ವಿವೇಕದಿಂದ ಯೋಚಿಸಿದರು. ಅದರ ಮಾತು ಸರಿ ಅನ್ನಿಸ್ತು. ಅನಂತರ ಅವರು ಪ್ರಕೃತಿಯ ಮೇಲೆ ಆಕ್ರಮಣ ಮಾಡದೆ ಅದು ಪ್ರೀತಿಯಿಂದ ನೀಡಿದ್ದನ್ನು ಗೌರವದಿಂದ ಸ್ವೀಕರಿಸಿ ಸಂತೃಪ್ತ ಜೀವನ ಸಾಗಿಸಿದರು. ಬದುಕು ಸಮೃದ್ಧವಾಯಿತು. ಈ ಸಂದರ್ಭದಲ್ಲಿ ಮಧು ಎಂಬ ರಾಕ್ಷಸನು ಅವರಿಗೆ ಹಿಂಸೆಯನ್ನು ನೀಡಿದ. ಅನಂತರ ಆತ ಸ್ವರ್ಗಕ್ಕೆ ದಾಳಿಯಿಟ್ಟ. ಮೂರು ಲೋಕಗಳನ್ನು ಸ್ವಾಧೀನಪಡಿಸಿ ಕ್ರೌರ್ಯದಿಂದ ಎಲ್ಲರನ್ನೂ ಪೀಡಿಸ್ತಾನೆ. ದೇವತೆಗಳು, ಋಷಿಗಳು ಮಹಾವಿಷ್ಣುವಿನೊಡನೆ ದೂರಿತ್ತರು. ಮಹಾವಿಷ್ಣು ಚಕ್ರಪಾಣಿಯಾಗಿ ಬಂದು ರಾಕ್ಷಸನನ್ನು ಎದುರಿಸಿದ. ಘೋರ ಸಂಗ್ರಾಮ ನಡೆಯಿತು. ಶ್ರೀಹರಿಯು ಮಧು ರಾಕ್ಷಸನನ್ನು ಚಕ್ರದಿಂದ ಸೀಳಿ ಎಸೆದ. ಆ ದೇಹ ಸುಪಾರ್ಶ್ವಕ ಪರ್ವತದಲ್ಲಿ ಬಿತ್ತು. ಆಗ ಆತನಿಗೆ ಜ್ಞಾನೋದಯವಾಯಿತು. ವಿಷ್ಣುವಿನೊಡನೆ ಕ್ಷಮೆಯಾಚಿಸಿ ನನ್ನ ಹೆಸರು ಈ ಲೋಕದಲ್ಲಿ ಸ್ಥಿರವಾಗಿರುವಂತೆ ಅನುಗ್ರಹಿಸು ಅಂತ ಬೇಡಿಕೊಂಡ. ವಿಷ್ಣುವು ತನ್ನ ದೇಹದಿಂದ ನದಿಯೊಂದನ್ನು ಸೃಷ್ಟಿಸಿ ಸುಪಾರ್ಶ್ವಕ ಪರ್ವತದಲ್ಲಿ ಇರಿಸಿದ. ಪ್ರಕೃತಿಯ ನಾಶವನ್ನು ತಪ್ಪಿಸಿದ ಪರ್ವತವು ಲೋಕೋಪಕಾರಿಯಾದ ನದಿಯೊಂದನ್ನು ಪಡೆದು ಧನ್ಯವಾಯಿತು. ವಿಷ್ಣು ಆ ನದಿಗೆ ಮಧುವಾಹಿನಿ ಅಂತ ಹೆಸರನ್ನಿಟ್ಟು ವೈಕುಂಠಕ್ಕೆ ತೆರಳಿದ. ಇದು ಮಧುವಾಹಿನಿ ನದಿಯ ಕತೆ.